ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಬ್ಬ ಮನುಷ್ಯನ ತಂತ್ರ ಮಂತ್ರ ಆತ್ಮದ ಸಮಸ್ಯೆಗಳೇನಿರ್ತಾವೆ, ಆ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳಲ್ಲಿ 15 ದಿನಕ್ಕೊಂದ್ಸಾರಿ ಆಗಿರ್ಬೋದು, ತಿಂಗಳಿಗೊಂದ್ಸಾರಿ ಆಗಿರ್ಬೋದು, ಪದೇ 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 ಒಬ್ಬ ಮನುಷ್ಯನ ಮೇಲೆ ಯಂತ್ರ ಮಂತ್ರ ತಂತ್ರ ಮಾಡ್ತಾ ಇರ್ತಾರೆ. ವಶೀಕರಣ, ವಿದ್ವೇಷಣ, ಉಚ್ಚಾಟನ, ಪದಬಂಧ, ಸ್ತಂಭನ, ಮಾರಣ ಕ್ರಿಯೆ ಇತ್ಯಾದಿ, ಪರಕೃತ್ರಿಮ ಪ್ರಯೋಗ ಇತ್ಯಾದಿ ಕ್ರಿಯೆಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಈ ರೀತಿಯಾದಂಥ ಸಂದರ್ಭದಲ್ಲಿ ಮನುಷ್ಯನ ದೇಹದಲ್ಲಿ ಇರ್ತಕ್ಕಂತಹ ಆಯಾ ಸಂದರ್ಭದಲ್ಲಿ ಏನು ಪರಿಹಾರವನ್ನು ಮಾಡ್ಕೋತಾ ಇರ್ತಾರೆ, ಆ ಸಂದರ್ಭದಲ್ಲಿ ಆತ್ಮಗಳು ಸುತ್ತೋಗಿದ್ದಾವ ಅಥವಾ ನಷ್ಟವಾಗಿದ್ದಾವ ಅಥವಾ ಹೋಗಿದ್ದಾವ, ಇದನ್ನು ಪತ್ತೆ ಮಾಡ್ತಕ್ಕಂಥದ್ದು ಹೇಗೆ? ಏಕೆಂದ್ರೆ ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ಏಕೆಂದ್ರೆ ಯಾವೊಬ್ಬ ಮನುಷ್ಯನಿಗೆ ಆತ್ಮಗಳ ಸಮಸ್ಯೆಗಳು ಎಂತಕ್ಕಂಥದ್ದು ಆಗ್ತಾ ಇರುತ್ತೆ, ಅದು ಹೊಸ ಹೊಸ ಸಮಸ್ಯೆಗಳನ್ನು ಉತ್ಪತ್ತಿ ಮಾಡ್ತವೆ. ದೇಹದಲ್ಲಿ ರೋಗ ರುಜಿನಿ ಆಗಿರ್ಬೋದು, ಮಾನಸಿಕ ಸಮಸ್ಯೆಗಳಾಗಿರ್ಬೋದು, ಆರ್ಥಿಕ ಸಮಸ್ಯೆಗಳಾಗಿರ್ಬೋದು, ಸಂಬಂಧದ ಮೇಲೆ ಸಮಸ್ಯೆಗಳಾಗಿರ್ಬೋದು, ವೃತ್ತಿ ಚಟುವಟಿಕೆಯಲ್ಲಿ ಸಮಸ್ಯೆ ಆಗಿರ್ಬೋದು, ಸಮಾಜದಲ್ಲಿ ಕೀರ್ತಿ ಪ್ರತಿಷ್ಠೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಾಗಿರ್ಬೋದು, ಅಥವಾ ಹಾಗೆಯೇ ಬೇರೆ ರೀತಿಯಾದಂತಹ ದುರ್ಘಟನೆಗಳನ್ನ ನಡೆಸ್ಬೋದು, ಅಥವಾ ಯಾವುದೋ ರೀತಿಯಾದಂತಹ ಪ್ರಾಣಿ ಪಕ್ಷಿ ಜೀವ ಜಂತು ಇತ್ಯಾದಿಗಳಿಂದ ಹಲ್ಲೆ ಅಥವಾ ಸಮಸ್ಯೆಗಳನ್ನು ಉಂಟು ಮಾಡ್ಬೋದು. ಈ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ಒಂದಾದ ನಂತರ ಒಂದಾದ ನಂತರ ಒಂದಾದ ನಂತರ ಮತ್ತೊಂದು ಸಮಸ್ಯೆಗಳು ಎಂಬತಕ್ಕಂಥದ್ದು ನಿರ್ಮಾಣ ಆಗ್ತಾನೆ ಇರ್ತವೆ. ತಾಂತ್ರಿಕ ಕ್ರಿಯೆ ಪದೇ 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 ಜರುಗುವ ಕಾರಣದಿಂದ ಆ ಮನುಷ್ಯ ಪರಿಹಾರವನ್ನು ಕೂಡ ಮಾಡ್ಕೋತಾ ಇರ್ತಾರೆ. ಒಬ್ಬರಾಗಿರ್ಬೋದು, ಒಂದು ಕುಟುಂಬ ಆಗಿರ್ಬೋದು, ಅಥವಾ ಒಂದು ಸಮೂಹ ಆಗಿರ್ಬೋದು, ಪರಿಹಾರವನ್ನು ಕೂಡ ಮಾಡ್ಕೋತಾ ಇರ್ತಾರೆ. ಹೀಗಿದ್ದಾಗ ಆ ಒಂದು ಪರಿಹಾರದ ಸಂದರ್ಭದಲ್ಲಿ ಯಾವ ಆತ್ಮಗಳು ಬಾಧೆ ಕೊಡ್ತಾ ಇದ್ದೋ ಅವು ನಷ್ಟ ಆಗಿದ್ದ ಹೋಗಿದ್ದ ಅದನ್ನು ತಿಳಿತಕ್ಕಂಥದ್ದು ಹೇಗೆ? ವಿಶೇಷವಾಗಿ ಗಮನಿಸಿ, ನಿಮ್ಮ ದೇಹದಲ್ಲಿ ಯಾವ ರೀತಿಯಾದಂತಹ ರೋಗ ರುಜಿನಗಳು ಹೊರಗಡೆ ಹೋಗಿರ್ತಾವೆ ಅಥವಾ ಯಾವ್ದಾದ್ರು ದೈವಶಕ್ತಿ ಆ ಒಂದು ದುಷ್ಟಶಕ್ತಿಗಳನ್ನ ಬಂಧಿಸಿರ್ತಾರೆ, ಶಿಕ್ಷೆ ಕೊಟ್ಟಿರ್ತಾರೆ, ಯಾವುದೂ ರೀತಿಯಾದಂಥ ಪರಿವರ್ತನೆಗಳು ಅವಶ್ಯವಾಗಿ ಆಗಿರ್ತಾವೆ ಅಂತ. ಹಾಗೆಯೇ ಬೇರೆ ರೀತಿಯಾದಂಥ ಸಮಸ್ಯೆಗಳು ನಿಮಗೆ ಉತ್ಪನ್ನ ಆದ್ರೆ ಬೇರೆ ಬೇರೆ ರೀತಿಯಾದಂತಹ ಆ ಆತ್ಮಗಳ ಹಾವಳಿ ಎಂಬತಕ್ಕಂಥದ್ದಾಗಿದೆ, ಮತ್ತೆ ತಾಂತ್ರಿಕ ಕಾರ್ಯಗಳು ಎಂಬತಕ್ಕಂಥದ್ದು ಹೊಸ ಹೊಸದಾಗಿ ಜರುಗಿದೆ ಅಂತ. ಇದರಲ್ಲಿ ನೀವು ಗಮನಿಸಬೇಕಾದಂಥ ಅಂಶ ಯಾವುದು ಯಥಾಪ್ರಕಾರವಾದಂಥ ಸಮಸ್ಯೆಗಳಿರ್ತಾವೆ, ಆ ಸಮಸ್ಯೆಗಳಿರೋದಿಲ್ಲ, ಬದಲಿಗೆ ಬೇರೆ ಸಮಸ್ಯೆಗಳು ಬರ್ತಾ ಇದ್ದಾವೆ. ಅದ್ರ ಮಧ್ಯಂತರದಲ್ಲಿ ನೀವು ಪರಿಹಾರಗಳನ್ನ ನೀವು ಮಾಡ್ಕೊಂಡಿದ್ದೀನಿ ಅಥವಾ ಮಾಡ್ಕೊಂಡಿದ್ದೀರಿ ಅಂದರೆ ಆ ಪರಿಹಾರಕ್ಕೆ ಸಂಬಂಧಪಟ್ಟಂತೆ ಏನು ಆ ಸಮಸ್ಯೆಗಳು ಯಾವ್ದಿತ್ತು ಅದು ಪರಿಹಾರವಾಗಿ ಹೊಸ ಸಮಸ್ಯೆಗಳು ಬಂದಿದ್ರೆ ನಿಮಗೆ ಪುನಃ ಪುನಃ ಹೊಸ ಸಮಸ್ಯೆಗಳು ಆ ಒಂದು ನಿಮ್ಮ ಜೀವನದಲ್ಲಾಗಿರ್ಬೋದು, ನಿಮ್ಮ ಕುಟುಂಬದವರ ಜೀವನದಲ್ಲಾಗಿರ್ಬೋದು, ಆ ರೀತಿಯ ಸಮಸ್ಯೆಗಳು ಉತ್ಪನ್ನವಾಗ್ತಾ ಇದ್ರೆ ಅಥವಾ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಗಮನಿಸಿ, ಹಳೆ ಆತ್ಮಗಳು ಕೂಡ ನೀವು ಪರಿಹಾರವನ್ನ ಮಾಡ್ಕೋತಾ ಇದ್ರೆ ನಷ್ಟವಾಗಿದ್ದಾವೆ ಅಂತಾನೆ ಅರ್ಥ, ಅಥವಾ ಬಿಟ್ಟೋಗಿದ್ದಾವೆ, ಅಥವಾ ಬಂಧನಕ್ಕೊಳಗಾಗಿದ್ದಾವೆ, ಅಥವಾ ಅವುಗಳ ಜೀವನ ಪರಿವರ್ತನೆ ಅಂತಕ್ಕಂಥದ್ದಾಗಿ. ಏಕೆಂದ್ರೆ ಮುಂದಕ್ಕೆ ಹುಟ್ಬೇಕು, ಮಾಡ್ಬೇಕು ಅಥವಾ ಶಿಕ್ಷೆಗೊಳಪಡ್ಬೇಕು ಅಂತಂದ್ರೆ ಅವು ಕೂಡ ಇರ್ಲಿಕ್ಕೆ ಆಗೋದಿಲ್ಲ. ಆ ರೀತಿಯಾಗಿ ಪರಿವರ್ತನೆ ಕೂಡ ಆಗ್ತಾ ಇರ್ತಾವೆ ಅಂತ ಅರ್ಥ. ಇದರಲ್ಲಿ ನೀವು ಸರಳವಾಗಿ ಪತ್ತೆ ಮಾಡ್ತಕ್ಕಂಥ ವಿಧಾನ, ಯಾವ ನೋವು ಬಾಧೆಗಳಾಗಿರುತ್ತೆ. ನಾನು ಮೊದಲೇ ಏನು ವಿಷಯಗಳನ್ನ ಹೇಳ್ದೆ, ಕೆಲವ್ರು ಏನ್ ಮಾಡ್ತಾರೆ, ಮನೆ ಬಿಟ್ಟೆ ಹೋಗ್ತಾರೆ, ಕೆಲವರು ಜಗಳ ಆಡ್ಕೋತಾರೆ, ಅಣ್ಣ ತಮ್ಮಂದಿರು ಬೇರೆ ಆಗ್ತಾರೆ, ಪ್ರಾಪರ್ಟಿ ಇತ್ಯಾದಿ ಹಂಚ್ಕೊಡ್ಲಿಕ್ಕೆ ಹೋಗ್ತಾರೆ, ವ್ಯವಹಾರ ಉದ್ಯಮದಲ್ಲಿ ನಷ್ಟ ಇತ್ಯಾದಿಗಳನ್ನ ಇದ್ ಮಾಡ್ಕೋತಾರೆ.
ಹಾಗೆಯೇ ಬೇರೆ ಬೇರೆ ರೀತಿಯಾದಂಥ ಘಟನಾವಳಿಗಳು ಕೂಡ ಅವರ ಜೀವನದಲ್ಲಿ, ಮನುಷ್ಯರ ಜೀವನದಲ್ಲಿ ನಡೀತಾ ಇರ್ತವೆ. ಒಂದು ಕಾರ್ಯ ನಡೆಯುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಬದಲಿಗೆ ಸಾಮಾಜಿಕ ಕೀರ್ತಿ, ಪ್ರತಿಷ್ಠೆ ಇತ್ಯಾದಿಗಳು ಕೂಡ ಹಾಳಾಗ್ತಕ್ಕಂಥದ್ದು, ಇಂಥದ್ದೆಲ್ಲ ಕೂಡ ಘಟನೆಗಳು ನಡೀತಾ ಇರ್ತವೆ. ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಕೂಡ ನೀವು ಮಾಡ್ಕೋತಾ ಇರ್ತೀರಾ. ಬದಲಾದಂತೆ ಬದಲಾದಂತೆ ಗಮನಿಸಿ ಆ ರೀತಿಯಾದಂತಹ ಎಷ್ಟು ವರ್ಷಗಳ ಸಮಸ್ಯೆಗಳಿತ್ತು, ಹೇಗೆ ಬದಲಾಗಿದೆ, ಅಥವಾ ಹೊಸ ಸಮಸ್ಯೆಗಳೇನು ಬಂತು, ಅಂಥ ಸಂದರ್ಭದಲ್ಲಿ ಏನು ವಿಚಿತ್ರ ನಡೀತಾ ಇದೆ, ಯಾವ ಘಟನೆಗಳು ನಡೀತಾ ಇದೆ, ಅಂಥ ಸಂದರ್ಭದಲ್ಲಿ ಇದ್ದಂಥ ಮೊದಲು ಇದ್ದಂತಹ ಸಮಸ್ಯೆ ಕೊಡ್ತಿರ್ತಕ್ಕಂತಹ ಆತ್ಮಗಳಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಅವರು ಬದಲಾಗಿದ್ದಾರಾ, ಅಥವಾ ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿದಂಥ ಸಂದರ್ಭದಲ್ಲಿ ಹಲವು ವಿಭಾಗಗಳಿಂದ ತಾಂತ್ರಿಕ ಮಾಂತ್ರಿಕ ಕಾರ್ಯಗಳು ಕೂಡ ಜರುಗ್ತಾ ಇರ್ತವೆ. ಆ ಸಂದರ್ಭದಲ್ಲಿ ಆಗ್ತಕ್ಕಂಥ ಘಟನೆಗಳೇನು, ಇದನ್ನು ನೀವು ಪರಿಶೀಲನೆ ಮಾಡಿಕೊಂಡ್ರೆ ನಿಮಗೆ ಒಂದು ನಂಬಿಕೆ ಬರುತ್ತೆ ಭಗವಂತನ ಮೇಲೆ. ನೀವು ಮಾಡ್ಕೊಳ್ತಕ್ಕಂಥ ಕಾರ್ಯಗಳಲ್ಲಿ ಯಶಸ್ಸು ಎಂಬತಕ್ಕಂಥದ್ದು ಏನು ಲಭ್ಯ ಆಗ್ತಾ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಪರಿಹಾರವನ್ನು ಕೂಡ ನೀವು ಮಾಡ್ಕೋಬಹುದು, ಆತ್ಮಗಳಿಂದ ರಕ್ಷಣೆಯನ್ನು ಕೂಡ ನೀವು ಮಾಡ್ಕೋಬಹುದು. ತಾಂತ್ರಿಕ ಮಾಂತ್ರಿಕ ಕಾರ್ಯಾದಿಗಳು ಏನು ಜರುಗ್ತಾ ಇರ್ತವೆ ಅಂತ ಸಂದರ್ಭದಲ್ಲಿ ಯಾವ ದೂಷಿತ ಆತ್ಮಗಳಿರ್ತಾವೆ, ದೂಷಿತ ಜನರು ಇರ್ತಾರೆ, ಅವರಿಗೆ ಶಿಕ್ಷೆ ಕೂಡ ಎಂಬತಕ್ಕಂಥದ್ದು ಭಗವಂತ ಕೊಟ್ಟಿದ್ದಾನೆ ಎಂಬತಕ್ಕಂಥ ವಿಶ್ವಾಸವನ್ನು ನೀವು ತಿಳಿಬೋದು ಮತ್ತು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡಿಕೊಂಡು ನಡಿಬೋದು. ಹೀಗೆ ನಿಮ್ಮಲ್ಲಿ ಬದಲಾಗ್ತಕ್ಕಂಥ ಆರೋಗ್ಯ ಸಮಸ್ಯೆಗಳಿದ್ದು ಹೋದ್ವು, ಮಾನಸಿಕ ಸಮಸ್ಯೆಗಳಿದ್ದು ಹೋದ್ವು, ಆರ್ಥಿಕ ಸಮಸ್ಯೆ ಇತ್ತು ಹೋಯ್ತು, ಅಥವಾ ಜಮೀನಿಗೆ ಸಂಬಂಧಪಟ್ಟಂತೆ ಲಿಟಿಗೇಷನ್ ಇತ್ತು ಅದು ಹೋಯ್ತು, ಅಥವಾ ಅಣ್ಣ ತಮ್ಮಂದಿರಲ್ಲಿ ಜಗಳ ಆಗಿತ್ತು, ಅಥವಾ ಸ್ನೇಹಿತರಲ್ಲಿ ಜಗಳ ಆಗಿತ್ತು, ವ್ಯವಹಾರದಲ್ಲಿ ಮೋಸ ಆಗಿತ್ತು, ಅದು ಹಣ ವಾಪಸ್ ಸಿಕ್ತು, ಅಥವಾ ವ್ಯವಹಾರಗಳೆಲ್ಲ ಚೆನ್ನಾದ್ವು, ಇಂಥ ಸಂದರ್ಭ ಇತ್ತು, ಅದ್ರ ಮಧ್ಯಂತರದಲ್ಲಿ ನೀವು ಪರಿಹಾರವನ್ನು ಮಾಡಿಕೊಂಡ್ರೆ ಈ ಸಂದರ್ಭದಲ್ಲಿ ಚೆನ್ನಾಗಾಯ್ತು ಆಯ್ತು ಅಂತಂದ್ರೆ ಆಗ ಭಗವಂತನ ಕೃಪೆ ಅನುಗ್ರಹ ಎಂಬತಕ್ಕಂಥದ್ದು ಆಗಿದೆ. ನೀವು ದೈವಿಕ ಆಚರಣೆಗಳೇನು ಮಾಡ್ತಾ ಇದ್ದೀರಾ ಅದು ಸಕಾರಾತ್ಮಕ ಕಾರ್ಯವಾಗಿದೆ ಅಂತಾನೆ ಅರ್ಥ. ಈ ರೀತಿಯಾಗಿ ಈ ಒಂದು ವಿಷಯ ಮತ್ತು ಘಟನೆಯನ್ನ ತಿಳಿಬೋದು ಅಂತ ಹೇಳ್ತಾ ಆ ಧೂಪದ ಪೌಡರ್ ಬಗ್ಗೆ ಮಾಹಿತಿ ಮುಂದಿನ ತಿಳಿಯಿರಿ. ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ಸ್ಮೆಲ್ ತಗೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಮನೆಗೆಲ್ಲ ಹಿಡಿಯೋದ್ರಿಂದ, ಸಂಕಲ್ಪವನ್ನು ಮಾಡಿ ಹಾಕೋದ್ರಿಂದ ತಂತ್ರಮಂತ್ರ ಮಾಟಮಂತ್ರದ ಮತ್ತು ಸಮಸ್ಯೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುವ ವರಗಳು ಕೈಗೂಡೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.